ಓಂ ಶ್ರೀ ಮಹಾಗಣಾಧಿಪತಿ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ಈ ಮಾಸದಂದು ಮಾಘ ಮಾಸ ಚತುರ್ದಶಿ ತಿಥಿಯಂದು ಬರಲಿರುವಂತಹ ಆ ರಾತ್ರಿ ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಯಾವ ರಾಶಿಗಳಿಗೆ ಅದೃಷ್ಟ ಯೋಗ, ಕುಬೇರ ಯೋಗ ದೊರೆಯಲಿದೆ ಅನ್ನುವಂತಹ ಒಂದು ಮುಖ್ಯ ವಿಷಯವನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಸಕಲ ಶಿವಭಕ್ತರು, ಸಕಲ ಜನರು ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ಮೂಲೆಯಲ್ಲಿ ಇರುವಂತಹ ಶಿವಾಲಯದಲ್ಲಿ ಕಾಯ ಮನಸ ವಾಚ ಕ್ರಿಯೆಗಳಿಂದ ನಿಷ್ಠಾವಂತರಾಗಿ ಮಾಡುವಂತಹ ಒಂದು ಪವಿತ್ರವಾದಂತಹ ಈ ಒಂದು ಹಬ್ಬ ಮಹಾಶಿವರಾತ್ರಿ ಹಬ್ಬ ಆಗಿರುತ್ತೆ. ಈ ಮಹಾಶಿವರಾತ್ರಿ ಪರ್ವದಿನ ಎಲ್ಲರಿಗೂ ಎಲ್ಲೆಯ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ, ಮುಖ್ಯವಾಗಿ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿರುವಂತಹ ಸಮಸ್ಯೆಗಳಿಗೆ ಒಂದೇ ಒಂದು ಪರಿಹಾರ ಶ್ರೀ ಮಹಾರುದ್ರ. ಮಹಾರುದ್ರ ಪರಮೇಶ್ವರ ಈಶ್ವರ ಆಗಿರ್ತಾನೆ. ಯಾವ ರೀತಿ ಅಂತೀರಾ? ಈಗ ಶನಿ ಕಾಟ ಇದೆ, ಶನಿ ಕಂಟಕನಾಗಿರ್ತಾನೆ. ಯಾರ ಆರಾಧನೆ ಮಾಡಬೇಕು? ಶನಿ ಈಶ್ವರ, ಶನೀಶ್ವರನ ಆರಾಧನೆ ಬೇಕು. ನೋಡಿ ಯಾವ ತರ ಇದೆ, ಶನೀಶ್ವರನಲ್ಲಿಯೂ ಈಶ್ವರ ನೆಲೆಸಿದಾನೆ. ಇನ್ನ ಮದುವೆ ವಿಳಂಬವಾಗ್ತಾ ಇದೆಯಾ, ಸಂತಾನ ಸಮಸ್ಯೆ ಕಾಡ್ತಾ ಇದೆಯಾ, ಅದಕ್ಕೆ ಪರಿಹಾರ ಶ್ರೀ ಸುಬ್ರಹ್ಮಣ್ಯ ಈಶ್ವರ, ಸುಬ್ರಹ್ಮಣ್ಯೇಶ್ವರ. ನೋಡಿ ಅಲ್ಲಿಯೂ ಈಶ್ವರನು ಹೊಂದಿದ್ದಾನೆ ಅಂತಹ ಪರಮೇಶ್ವರ. ಅಪಮೃತ್ಯು ದೋಷವು ಕಾಡುತ್ತಿದೆಯಾ, ಅನಾರೋಗ್ಯ ಸಮಸ್ಯೆಗಳನ್ನ ಪರಿಹರಿಸುವುದಕ್ಕೆ ಅಪಮೃತ್ಯುಂಜಯ, ಮೃತ್ಯುಂಜಯ ಯಾರು? ಪರಮೇಶ್ವರನಾಗಿರ್ತಾನೆ. ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರಿಕುಮ ವಂದನಾತ್ ಮೃತ್ಯುರ್ಮುಕ್ಷೀಯ ಮಾಮೃತಾತ್ ಅಂತ ಆ ಮೃತ್ಯುಂಜಯ ಮಂತ್ರವನ್ನ ಪರಮೇಶ್ವರನ್ನ ನಾವು ಎಷ್ಟು ಬಾರಿ ಎಷ್ಟು ಸಾರಿ ನಾವು ಹೇಳಿದರೆ ಆ ಪರಮೇಶ್ವರ ನಮಗಿರುವಂತಹ ಮೃತ್ಯು ದೋಷಗಳನ್ನ, ಅಪಮೃತ್ಯು ನಿವಾರಕವನ್ನ ಮತ್ತು ಅನೇಕ ಪ್ರಾಣಾಂತಕ ರೋಗಗಳನ್ನ ಬಗೆಹರಿಸುವಂತಹ ಶಕ್ತಿ ಆ ಪರಮೇಶ್ವರನಿಗಿದೆ. ಪರಮೇಶ್ವರನಿಗೆ ಯಾವ ರೀತಿ ಪೂಜೆ ಮಾಡಬೇಕು? ಇದೇ ತರ ಮಾಡಬೇಕು, ಇಷ್ಟು ಪಟ್ಟು ವಸ್ತ್ರಗಳು ಧರಿಸಬೇಕು, ಆ ತರ ಇದೆಯಾ? ಇಲ್ಲವೇ? ಮನಸ್ಸು ಒಂದು ಶುದ್ಧಿಯಾಗಿ ಆ ಪರಮೇಶ್ವರನ ಪೂಜೆ ಮಾಡಿದರೆ ಪ್ರತ್ಯಕ್ಷನಾಗ್ತಾನೆ ಎಂದು ನಮಗೆ ಭಕ್ತ ಕಣ್ಣಪ್ಪ ವೃತ್ತಾಂತದಲ್ಲಿ ಗೊತ್ತಾಗುತ್ತೆ. ಯಾವ ರೀತಿ ಪೂಜೆ ಮಾಡ್ತಾರೆ ಭಕ್ತ ಕಣ್ಣಪ್ಪ ಎಲ್ಲರಿಗೂ ಗೊತ್ತಿರುತ್ತೆ. ಕರೆದ್ರೆ ಓ ಶಿವ ಕಾಪಾಡು ಅಂತ ಹೇಳಿದ್ರೆ ಮಾರ್ಕಂಡೇಯ ಪುರಾಣದಲ್ಲಿ ನಮಗೆ ಮಾರ್ಕಂಡೇಯನನ್ನ ರಕ್ಷಿಸಲು ಓಡೋಡಿ ಬರ್ತಾನೆ ಪರಮಶಿವ. ಅವರಿಗೆ ಬೇಕಾಗಿರುವುದೇನು? ನವರತ್ನ ಖಚಿತ ಸಿಂಹಾಸನ ವಜ್ರ ವೈಡೂರ್ಯ ಕಿರೀಟಗಳ ಇಲ್ಲವೇ? ಅವರಿಗೆ ಬೇಕಾಗಿರೋದು ಒಂದು ಪತ್ರ.
ಒಂದು ಬೊಗಸಿನಷ್ಟು ನೀರು ಅಭಿಷೇಕ ಮಾಡಿದರೆ ಎಷ್ಟೋ ಸಂತೋಷಕ್ಕೆ ಒಳಗಾಗಿರುವಂತಹ ಪರಮೇಶ್ವರನಿಗೆ ಆ ಪಂಚಾಕ್ಷರಿ ಮಂತ್ರವನ್ನ, ಶಿವಗಾಯತ್ರಿ ಮಂತ್ರವನ್ನ ನೀವು ಸ್ಮರಣೆ ಮಾಡಿದರೆ ಸಾಕು, ನಿಮಗೆ ಯಾವುದೇ ಸಮಸ್ಯೆ ಇರಲಿ, ಅನಾರೋಗ್ಯ ಸಮಸ್ಯೆ ಇರಲಿ, ಶನಿಕಾಟದ ಸಮಸ್ಯೆ ಇರಲಿ, ಅನಾರೋಗ್ಯ ಸಮಸ್ಯೆ ಇರಲಿ, ಸಾಲದ ಸಮಸ್ಯೆ, ನಿರುದ್ಯೋಗ ಸಮಸ್ಯೆ ಇದೆಯಾ? ಶಿವಗಾಯತ್ರಿ ಮಂತ್ರವನ್ನ ಪಠಿಸಿ 108 ಬಾರಿ. ನಿಮಗೆ ಈ ರೀತಿ ಆ ಶಿವನನ್ನ ಭಸ್ಮದಿಂದ, ಎಲೆಗಳಿಂದ, ನೀರಿನಿಂದ, ಈ ಪ್ರಕೃತಿಯಲ್ಲಿ ಸಿಗಲಿರುವಂತಹ ಸಹಜ ಸಿದ್ಧ ಪ್ರಕೃತಿಗಳಿಂದ ನೀವು ಪೂಜಿಸಿದರೆ, ಆರಾಧಿಸಿದರೆ ಅತ್ಯಂತ ಪ್ರೀತಿಕರನಾಗ್ತಾನೆ ಆ ಪರಮಶಿವ. ಅದಕ್ಕೋಸ್ಕರನೇ ಈ ಮಹಾಶಿವರಾತ್ರಿ ಹಬ್ಬದಂದು ದ್ವಾದಶ ರಾಶಿ ಜಾತಕರು ತಮ್ಮಲ್ಲಿರುವಂತಹ ಈ ನಕ್ಷತ್ರ ದೋಷಗಳ ಪರಿಹಾರಕ್ಕೆ ಪರಮಶಿವನ ಆರಾಧನೆ ಮಾಡಿ ಅಂತ ಹೇಳ್ತಾರೆ. ಜಾತಕದ ಸಮಸ್ಯೆಗಳಿಗೆ ಪರಮಶಿವನ ಆರಾಧನೆ ಮಾಡಿ ಅಂತಾರೆ. ಅಂತಹ ಶಕ್ತಿಯುತ ಉಳ್ಳನಾದಂತಹ ಪರಮೇಶ್ವರನ ದಿನದಂದು ಒಂದು ಕುಬೇರ ಯೋಗ ಸೃಷ್ಟಿಯಾಗ್ತಾ ಇದೆ. ಆ ಕುಬೇರ ಯೋಗ 26 ಫೆಬ್ರವರಿ 2025 ಮಹಾಶಿವರಾತ್ರಿಯಂದು ಕೆಲವು ಗ್ರಹಗಳು ಮೀನರಾಶಿಗೆ ಸೇರುತ್ತಾ ಬಂದು ಒಂದು ಷಷ್ಟಗ್ರಹ ಕೂಟ ಮಾಡ್ತಾ ಇದೆ. ಆ ಷಷ್ಟಗ್ರಹ ಕೂಟದ ಮೂಲಕವಾಗಿ ಕೆಲವು ರಾಶಿಗಳಿಗೆ ಅದ್ಭುತವಾದಂತಹ ಕುಬೇರ ಯೋಗ ಸಿದ್ಧಿಯಾಗ್ತಾ ಇದೆ. ಕುಬೇರ ಅಂದರೆ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಸಾಲವನ್ನು ಕೊಟ್ಟಿರುವಂತಹ ಆ ಕುಬೇರನ ಯೋಗ ನಾನು ಹೇಳುವಂತಹ ಈ ಜಾತಕರಿಗೆ ಸಿದ್ಧಿಯಾಗ್ತಾ ಇದೆ. ಶ್ರೀ ಕುಬೇರನ ಅನುಗ್ರಹ ಇದ್ರೆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿ ಶ್ರೀಮಾತೆ ಅನುಗ್ರಹ ಇದ್ದಂತೆಯೇ ಅಂತೆ. ಈ ಮಹಾಶಿವರಾತ್ರಿಗೆ ಕುಬೇರ ಯೋಗ ಹಿಡಿಯುವಂತಹ ಆ ಅದ್ಭುತ ರಾಶಿಗಳೇನು, ಅವರಿಗೆ ಆಗುವಂತಹ ಅದ್ಭುತಗಳು ಏನು ಅನ್ನುವುದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಕುಬೇರ ಒಂದು ಅನುಗ್ರಹ ಮಾಡಿದರೆ, ಕುಬೇರ ನಮ್ಮಲ್ಲಿ ದಯ ತೋರಿದರೆ ಅಂತಹ ಮನೆಯಲ್ಲಿ ಸಿರಿ ಸೌಭಾಗ್ಯಗಳಿಗೆ ಕೊರತೆ ಇರಲ್ಲ, ಆ ಮನೆಯಲ್ಲಿ ದಾರಿದ್ರ್ಯಕ್ಕೆ ಸ್ಥಾನವಿರಲ್ಲ ಅಂತ ಹೇಳಲಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ನೋಡಿದರೆ ಈ ಕುಬೇರ ಯೋಗವನ್ನು ಕೊಡೆಯುವಂತಹ ಒಂದು ಶಕ್ತಿ ಯಾವ ದಿನ ಬರ್ತಾ ಇದೆ? ಇದೇ ಮಾಸ ಫೆಬ್ರವರಿ 26 ಮಹಾಶಿವರಾತ್ರಿ ನಾವು ಆಚರಿಸ್ಕೊಳ್ತಾ ಇದೀವಲ್ವಾ, ಆ ದಿನ ನಾನು ಹೇಳಿರುವಂತಹ ಈ ರಾಶಿಯವರಿಗೆ ಮಹಾಕುಬೇರ ಯೋಗ ಸಿದ್ಧಿಯಾಗ್ತಾ ಇದೆ. ಅಂತಹ ರಾಶಿಗಳಲ್ಲಿ ಮತ್ತೊಂದು ರಾಶಿ ಸಿಂಹ ರಾಶಿಯವರಿಗೆ ಈ ಮಹಾಶಿವರಾತ್ರಿಯ ಪರ್ವದಿನ ಆಚರಣೆ ಮೇಲೆ ಯಾವ ಯೋಗ, ಯಾವ ಅವಕಾಶಗಳು ಇವರನ್ನು ಹುಡುಕುತ್ತಾ ಬರುತ್ತೆ ಅನ್ನೋದನ್ನ ಈ ಸಿಂಹ ರಾಶಿಯವರಿಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಖ್ಯವಾಗಿ ಸಿಂಹ ರಾಶಿಯವರಿಗೆ ಆರ್ಥಿಕವಾಗಿ ಹಣಕಾಸಿನ ವ್ಯವಹಾರಗಳಲ್ಲಿ ಬಹಳಷ್ಟು ಲಾಭಗಳು ಕಾಣ್ತಾರೆ. ಬಹಳಷ್ಟು ವಿಷಯಗಳಲ್ಲಿ ಇವರು ಉತ್ತಮವಾದಂತಹ ಶುಭ ಫಲಗಳನ್ನು ಕಾಣ್ತಾರೆ. ಇವರಿಗೆ ಆಕಸ್ಮಿಕವಾಗಿ ಅದೃಷ್ಟ ತಂದ್ಕೊಡಿರುವಂತಹ ಒಂದು ಧನ ಆಗಮನ ಆಗುತ್ತೆ. ಇವರೇ ಎಕ್ಸ್ಪೆಕ್ಟೇ ಮಾಡಿರಲ್ಲ, ಇವರೇ ಎಕ್ಸ್ಪೆಕ್ಟೇ ಮಾಡದಿರುವಂತಹ ಒಂದು ಹಣ ದೊಡ್ಡ ಮೊತ್ತದಲ್ಲಿ ಈ ಸಿಂಹರಾಶಿಯವರಿಗೆ ಕೈ ಸೇರುತ್ತೆ. ಈ ಬಂದಿರುವಂತಹ ಹಣದಿಂದ ಇವರಿಗಿರುವಂತಹ ಸಾಲ ಬಾಧೆಗಳೆಲ್ಲವೂ ಕೂಡ ಪರಿಹಾರ ಮಾಡ್ಕೊಳ್ತಾರೆ. ಇನ್ನ ಕುಟುಂಬಸ್ಥರ ಜೊತೆಗೆ, ಕುಟುಂಬ ಸದಸ್ಯರ ಜೊತೆಗೆ ಸಂತೋಷವಾಗಿ, ನೆಮ್ಮದಿಯಿಂದ, ಪ್ರೀತಿ ವಾತ್ಸಲ್ಯದಿಂದ ಇವರು ತಮ್ಮ ಕುಟುಂಬಸ್ಥರ ಜೊತೆ ಕಾಲವನ್ನು ಕಳೆಯುವಂತಹ ಒಂದು ಕಾಲ ಕೂಡಿ ಬರ್ತಾ ಇದೆ. ಆದ್ದರಿಂದ ಇವರಿಗೆ ಮನಸ್ಸಿನಲ್ಲಿ ಒಂಥರ ಶಾಂತಿ, ನೆಮ್ಮದಿ, ಉತ್ಸಾಹ, ಉಲ್ಲಾಸ ಅನ್ನುವುದು ಸೇರಿ ಇವರು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಮತ್ತಷ್ಟು ಉತ್ಸಾಹದಿಂದ ಇವರು ಕೆಲಸಗಳನ್ನ ಮಾಡಲು ಇವರಿಗೆ ಉತ್ತೇಜಕರವಾದಂತಹ ಒಂದು ಶಕ್ತಿ ಇವರ ಸ್ವಂತವಾಗುತ್ತೆ. ಇನ್ನು ವ್ಯಾಪಾರಸ್ಥರಿಗೆ, ಸಿಂಹರಾಶಿಯಲ್ಲಿ ಜನಿಸಿರುವಂತಹ ವ್ಯಾಪಾರಸ್ಥರಿಗೆ ಅನೇಕ ಲಾಭಗಳು ಸಿದ್ಧಿಯಾಗ್ತಾ ಇದೆ ಈ ಕುಬೇರ ಯೋಗದಿಂದ, ಈ ಮಹಾಶಿವರಾತ್ರಿ ಪರ್ವದಿನದಿಂದ. ಇನ್ನ ಹೊಸ ಉದ್ಯೋಗಗಳು ಸಿದ್ಧಿಯಾಗ್ತಾ ಇದೆ. ಯಾರಾದ್ರೂ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ಅವರಿಗೆ ಉದ್ಯೋಗಗಳು ಕೂಡಿ ಬರುವಂತಹ ಕಾಲ ಆಗಿರುತ್ತೆ. ಉದ್ಯೋಗ ಮಾಡ್ತಾ ಇರುವವರಿಗೆ ಉನ್ನತ ಹುದ್ದೆಗಳನ್ನು ಪಡೆಯುವಂತಹ ಯೋಗ, ಪ್ರಮೋಷನ್ಗಳು ಸಿಗುವಂತಹ ಕಾಲ ಆಗಿರುತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ತಮ್ಮ ಉನ್ನತ ವಿದ್ಯೆಗೋಸ್ಕರ ಯಾವುದಾದ್ರೂ ಅವಕಾಶಗಳಿಗೋಸ್ಕರ ಉನ್ನತ ವಿದ್ಯಾಲಯಗಳಲ್ಲಿ ಸೀಟ್ ಬೇಕಂದ್ರು, ಉನ್ನತ ವಿದ್ಯಾಲಯಗಳಲ್ಲಿ ವಿದೇಶಗಳಲ್ಲಿ ಇವರು ಉನ್ನತ ವಿದ್ಯೆ ಮಾಡ್ಬೇಕನ್ಕೊಂಡ್ರು ಇವರಿಗೆ ಕಾಲ ಕೂಡಿ ಬರುವಂತಹ ದಿನಗಳು ಆಗಿರುತ್ತೆ. ಆ ಕಾರಣದಿಂದ ಈ ಮಹಾಶಿವರಾತ್ರಿ ಕುಬೇರ ಯೋಗ ಸಿಂಹರಾಶಿ ಜಾತಕರಿಗೆ ಹೊಸ ಹೂಡಿಕೆಗಳನ್ನು ಮಾಡುವುದಕ್ಕೆ ಈ ಕಾಲ ತುಂಬಾ ಅನುಕೂಲವಾಗಿರುತ್ತೆ. ಹೊಸ ವ್ಯಾಪಾರಗಳಲ್ಲಿ ಇಲ್ಲ ಹೊಸ ಹೂಡಿಕೆಗಳನ್ನು ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಅನುಕೂಲವಾದ ಸಮಯ ಆಗಿರುತ್ತೆ. ಇನ್ನ ವ್ಯಾಪಾರಸ್ಥರಿಗೆ ತುಂಬಾ ಲಾಭಗಳನ್ನು ತರುವಂತಹ ಯೋಗ ಈ ಅವಧಿಯಲ್ಲಿ ಆಗ್ತಾ ಇದೆ. ಇನ್ನ ಯಾರಾದರೂ ಭೂಮಿಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳು, ಭೂಮಿಯನ್ನು ಮಾರುವುದು ಉತ್ತಮ ಮಾರಾಟಕ್ಕೆ ಉತ್ತಮ ಬೆಲೆಗೆ ಹೋಗುತ್ತೆ. ಆಸ್ತಿಯನ್ನು ಖರೀದಿಸಲು ತುಂಬಾ ಅನುಕೂಲವಾಗ್ತಾ ಇರುತ್ತೆ. ಇನ್ನ ಮನೆ ಕಟ್ಟಬೇಕು, ಸ್ವಂತ ಮನೆ ಕನಸುವನ್ನ ಇವರು ನೆನಸಾಗಿ ಮಾಡ್ಕೊಳ್ಳೋದಕ್ಕೆ ಇದೊಂದು ಅದ್ಭುತವಾದಂತಹ ಕಾಲ ಆಗಿರುತ್ತೆ. ಇನ್ನ ಈ ಸ್ಪರ್ಧಾತ್ಮಕ ಪೋಟಿ ಪರೀಕ್ಷೆಗಳಲ್ಲಿ ಭಾಗವಹಿಸುವಂತಹ ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉನ್ನತವಾಗಿ ಉನ್ನತ ವಿದ್ಯಾಭ್ಯಾಸವನ್ನ ಪಡೆಯೋಕೆ ಇವರಿಗೆ ಅವಕಾಶವಾಗ್ತಾ ಇದೆ. ಆ ಕಾರಣದಿಂದ ನಿಮಗೆ ಫೆಬ್ರವರಿ 26ರಿಂದ ಈ ತರ ಯೋಗ ಬರ್ತಾ ಇದೆ. ಆ ಕಾರಣದಿಂದ ನೀವು ಈ ಮಹಾಶಿವರಾತ್ರಿ ಪರ್ವದಿನವಂದು ನೀವು ನಿಯಮ ನಿಷ್ಠೆಗಳಿಂದ ತ್ರಿಕರಣ ಶುದ್ಧಿಯಿಂದ ಆ ಪರಮೇಶ್ವರನ ಪೂಜೆ ಮಾಡಿ, ಸೇವೆಯನ್ನ ಮಾಡಿ, ನಮಸ್ಕಾರವನ್ನ ಮಾಡಿ, ಸಂಕಲ್ಪ ಮಾಡಿಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಆ ಪರಮೇಶ್ವರನ ಕೃಪೆ ಸಿಗುತ್ತೆ. ಈ ಅದ್ಭುತವಾದಂತಹ ಅಮೃತ ಯೋಗ, ಕುಬೇರ ಯೋಗ ನಿಮ್ಮದಾಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.